ಕಂಪ್ಯೂಟರ್ ಅಂಗಡಿ ಮಾಡಿಂದ ಇಡೀ ಜಗತ್ತ ಮಂದಿ, ಕರ್ನಾಟಕದ ಮಂದಿ ನಿಮ್ಮ ಊರಿಗೆ ಹುಸೇನ್ ಭಾಷೆಗೆ ಬರ್ತಾರೆ
ಹೌದು,
ಬರ್ತಾರೆ.
ಮುದ್ಗಲ್ ಬರ್ತಾರೆ ಮೊಹರಂದಾಗ, ನಾವು ಬರ್ತೀವಿ.
ಮತ್ತು ಅಲ್ಲಿ ನಂಬುತ್ತೀರ ಅನ್ಕೊ, ನೀವು ಹೋಗಿರ್ತೀರಿ.
ನೀವು ಹೋಗ್ತಿರ್ನ ಅಲ್ಲಿ ಇಲ್ಲ ಹೋಗ್ತಾರ?
ಅವಾಗ
ಮೊಹರಂ
ನಡೆದಿಂದಾಗ ಬ್ಯಾಡ ಅಂತ ನಾವು ವಾರದ ದಿವಸ,
ಹೋಗಿಲ್ಲ.
ಅಮಾಸಿ ದಿವಸ
ಹೋಗಿಲ್ಲ.
ಇಲ್ಲಿ ನನಗೆ ಗೊತ್ತಾಗೈತಿ, ಹೋಗ್ಯಾರನ್ನ ಕೇಳವ್ರ.
ಇಲ್ಲ.
ಅವನು ಬಿಟ್ಟು ನಾ ಹೇಳುದಿಲ್ಪ.
ಇಡೀ ಜಗತ್ತಿಗೆ ಶಕ್ತಿ ಕೊಡವ ಮುದುಗಲ್ಲ ಅಜ್ಜ. ಇಡೀ ಕರ್ನಾಟಕ ದೇವರಿಗೆ ಎಲ್ಲೇ ಮಹಾರಾಷ್ಟ್ರ ಬಂದಿರ್ತಾವ, ಎಲ್ಲರಿಗೆ ಜೀವ ಕೊಡವ ಅವನ.
ಕಂಪ್ಯೂಟರ್ ಅಂಗಡಿಗೆ ಆಶೀರ್ವಾದ ಕಾಯಿ ಬರ್ತೀರಿಲ್ಲ,
ಅದು ಇನ್ನೂ ಜಾಗನ ಫಿಕ್ಸ್ ಆಗಿಲ್ಲ ರೀ, ಅದಕ್ಕೆ.
ಮಾಡ್ರಿ. ಹೊಳ್ಳಿ
ಹ್ಞೂ.
ಅಲಾಲಿ ಹುಸೇನ್ ಬಾಷಿಯಾಗ ನಡ್ಕೋರಿ,
ಅವರು ಜಾಗ ಕೊಡೋರು ಒಂದು ಸ್ವಲ್ಪ ಹಿಂದೆ ಮುಂದೆ ನೋಡ್ಕೊತಾರೆ, ಕೊಡಲ್ಲ.
ಜಾಗ ಕೊಡೋರು ಸ್ವಲ್ಪ ಮುಂದೆ ಮಾಡ್ತಾರಂತ ಅದನ್ನ ಆಗುವಂಗೆ ಮಾಡೋಣ.
ನಡ್ಕೋಬೇಕು. ಅವನ ಕೊಡುವಂಗ ಮಾಡ್ತಾನ, ಅವಾಗ ನಡ್ಕೋರಿ.
ಆಯ್ತು,
ಮತ್ತ ಅವಾಗ ನೀವು ಕೈ ಮುಗುಲಿಕ್ಕ ಅವಾಗ ನಡ್ಕೊಳಿಕಂದ್ರ ತನ್ನ ಊರಾಗ ಅದು ನಿಮ್ಮ ಕಂಪ್ಯೂಟರ್ ಅಂಗಡಿಗೆ ಜಾಗ ಸಿಗುದಿಲ್ಲ.
ಹೋರಿಪ್ಪ ಅಲ್ಲೇ ನಿಮ್ಮ ಮಸೀದಿಗೆ ಹೋಗಿ ಕೈ ಮುಗಿರಾಡ. ಹಾಂ
ಅಮಾಸಿ ಇಲ್ಲಿ ಹತ್ರಿ, ಐದು ಅಮಾಸಿ ಗುರುವಾರಕ್ಕೊಮ್ಮೆ ಅಲ್ಲಿ ಹೋರಿ, ಎರಡು ಎಣ್ಣೆ ಬತ್ತಿ ಓದು, ದೀಪ ಹಚ್ಚಿ ಅವನು ಬೆಳಕು ಮಾಡಿ ಬರ್ರಿ.
ಹ್ಞೂ
ಅಂದ್ರೆ ಅವ ನಿಮ್ಮನ್ನು ಬೆಳಕು ಮಾಡಿ
ನಿಮಗೆ ಬೆಳಕ ಮಾಡ್ತಾನೆ, ನಿಮಗೆ ಬೆಳಕು ಮಾಡ್ತಾನೆ. ಹಾಂ, ಎಣ್ಣೆ ಬತ್ತಿ ಹೋಗಿ ಎರಡು ಊದಿನ ಕಡ್ಡಿ ಹಚ್ಚಿ ಸಕ್ಕರೆ ಉರಿಸಿ ಬರ್ರಿ.
ಬರ್ರಿ. ಅವರು ಪ್ರಸಾದ ಅಷ್ಟು
ಹ್ಞೂ,
ಮತ್ತು ಅದು ಗಾಡಿ ಎಲ್ಲ ನಡೆಯಲ್ಲ ಅಂತಾರೆ ಅಜ್ಜ, ಮತ್ತು
ಗಾಡಿ ನಡೆಯುವಲ್ದು,
ಹ್ಞೂ ಹ್ಞೂ ಎರಡೇ ನಿಂತು ಬಿಟ್ಟಾವಂತೆ.
ಗದಲಿಂಬ ಇಸ್ಕೊಂಡು ಹೋರಿ,
ಅದಾವೆ ರೀ, ತೊಗೊಂಬಂದಾರ.
ಇಸ್ಕೊಂಡು ಹೋರಿ.
ಹ್ಞೂ.
ಮುದುಗಲ್ಲಾಗ ಅಲಾಲಿ ಹುಸೇನ್ ಭಾಷೆ ಅದನ್ನ ಕರೆ ಒಪ್ತೀನಿ. ನಿಮ್ಮ ಮನೆ ದೇವ್ರು,
ನಿಮ್ಮ ಮನೆ ದೇವ್ರು ಯಾವುದಪ್ಪ?
ನಿಮ್ಮ ಮನೆ ದೇವ್ರು ಯಾವ್ದು?
ಜಿಂದೇಶ ಮದರ್ಸ ಅವಲಿ
ಯಾವ ಊರು?
ಮುದ್ಗಲ್ಲ ಅಲ್ಲೇ ಅದಾನ ಜಿಂದೇಶ ಅವಲಿ, ಅಲ್ಲೇ ಐತಲ್ಲ ಜಿಂದೇಶ ಅವಲಿ.
ಮೊದಲು ಯುಗ ಹೋಗಿಲ್ಲ, ಮುಂದಿದ್ದಾಗ ಅವ ಹಿಂದಿದ್ದಾಗ ಏನು ಹೋಗಿರಿ?
ಹೊಕ್ಕಾರ ಹೇಳ್ರಿ, ಇನ್ಮ್ಯಾಲೆ ಗೊತ್ತಾತ. ಅವಂಗೂ ಕೈ ಮುಗಿತಾರ, ಅವಂಗೂ ಕೈ ಮುಗಿತಾರ, ಅವ್ರ ಕೆಲಸ ಸರಿ ಮಾಡಿ.
ನಾಳೆ ಪಾಡ್ಯದ ದಿವಸ ಎರಡೂ ಗಾಡಿ ಮಡಿ ಮಾಡ್ರಿಪ್ಪ.
ಹ್ಞೂ.
ಎರಡೂ ಗಾಡಿ ಮಡಿ ಮಾಡಿ ನಿಮ್ಮ ಮನೆದೇವ್ರ ದರ್ಗಾದ ಮುಂದೆ ತರ್ಬ್ರಿ.
ಅವು ಗಾಡಿಗಳು ಹೋಗುವಂಥ ಗಾಡಿಗಳು ಅದಾವೆ ದರ್ಗಾದ ಕಡೆ.
ಹಾಂ,
ಅವು ಇಟಾಚಿ ದರ್ಗಾದ ಕಡೆ ಹೋಗಕ್ಕೆ ಜಾಗ ಹೋಗಂಗಿಲ್ಲ ರೀ.
ಅಲ್ಲಿ ಜಾಗ ಇಲ್ಲ ಅಂತ ಅಜ್ಜ ಹೋಗಾಕ.
ಅದ ಸನೇಕರ ಹೋಗ್ಕತಿಲ್ಲ,
ಅಲ್ಲಿ ಒಟ್ಟು ಅವ್ನ ದಾರಿಗೆ ಹೋಗೋದು ದಾರ್ಯಾಗ ನಿಂದಿರ್ತಾವ.
ಇಲ್ಲ ರೀ, ಅಲ್ಲಿ ಒಳಗಿನ ಇದ್ರಾಗ ಒಳಗೆ ಓಣ್ಯಾಗ ಹೋಗಕ್ಕೆ ಆಗಂಗಿಲ್ಲ ರೀ.
ಆಯ್ತು ಆಯ್ತು, ಒಟ್ಟು ಅವನ ಹೆಸರ ಮೇಲಿಂದ ಎಲ್ಲಾರು ಬೈಲಿ ನಿಲ್ಲಿಸ್ರಿ.
ಕಾಂಕ್ರೀಟ್ ರೋಡ್ ಐತಲ್ಲ ರೀ. ಹಾಂ ಹಾಂ.
ನಿಲ್ಲಿಸಿ ಅಲ್ಲಿ ಏನು ಮಾಡ್ಕೊಂಬಂದು ಅಜ್ಜ ಅವನ ಕಡೆ ಮಾರಿ ಮಾಡಿ ನಿಲ್ಸಕ್ಕಾರ ಆಗತ್ತ.
ಅವನ ಕಡೆ ಮಾರಿ ಮಾಡಿ ಅವನ ಕಡೆ ಮಾರಿ ಮಾಡಿ ಎರಡೂ ಗಾಡಿ ಗಾಡಿ ಮಡಿ ಮಾಡಿ
ಹ್ಞೂ
ಎರಡೂ ಗಾಡಿಗೆ ಅದಕ್ಕೆ ನಾಲ್ಕು ಇದಕ್ಕೆ ನಾಲ್ಕು ಲಿಂಬೆ ಹಣ್ಣಿಟ್ಟು
ಹ್ಞೂ
ಅವಾಗ ದೀಪ ಹಚ್ಚಿ ದರೂದ್ ಕಳಿಸಿ, ಮುಸುಳ್ರು ಹೌದಲ್ಲ ನೀವು,
ಹೌದಂತ.
ದರೂದ್ ಕಳಿಸಿ ಸಕ್ಕರೆ ಓದಿಸಿ ಹೆಬ್ಬಳ್ಳಿ ಅಜ್ಜನ ಗಜಲಿಂಬಿ ಕಟ್ಟಿ
ಹಾಂ,
ಮುಂದಕ್ಕೆ ಗಾಡಿ ಸಾగు ಮಾಡಿ. ಆಮ್ಯಾಗ ತಪ್ಪದ ಆ ಗಾಡಿ ಎರಡು ನಡಿಲಂಗ ಬಂದ್ ಮಾಡ್ಯಾರ, ಪಾಠ ಮಾಡಿ ಇದನ್ನ ಮಾಡಿ ನೋಡ್ರಿ. ಇದು ಸಾಗಾತ ಸರಿ, ಸಾಗಾಗಲಿಲ್ಲ ಅಂದ್ರೆ ಅಜ್ಜನ ಕರ್ಕೊಂಡು
ಕರ್ಕೊಂಡು ಹೋಗ್ರಿ ಅವ್ರ ಮದುವೆ.
ಹ್ಞೂ
ಇದನ್ನ ಇದನ್ನ ಹೇಳಿದ್ದ ಮಾಡ್ರಿ,
ಕೊಡೋರು ಪ್ರಸಾದ್.
ಹ್ಞೂ
ಅದು ಆಗಲಿಲ್ಲ ಅಂದ್ರೆ ಅಜ್ಜನ ಕರ್ಕೊಂಡು ಹೋಗ್ರಿ. ಹಾಂ, ಹೋಗ್ರಿ, ಆಧಾರ್ ಕೊಟ್ಟೇನಿ ರೀ, ಅಮ್ಮಗೊಂದು ಕೊಡು.
ತಲೆ ಬ್ಯಾನೆ.
ಹುಷಾರಿರಂಗಿಲ್ಲ ರೀ.
ಮನ್ಯಾಗ ಹುಷಾರಿರಂಗಿಲ್ಲ, ಈಗೇನಾಗಿಲ್ಲ.
ತಲೆ ತಲೆ ನೋವು ತಲೆ
ತಲೆ ಒಂದು ಸಲ ಆಕ್ಸಿಡೆಂಟ್ ಆಗೈತೆ ರೀ.
ಹ್ಞೂ
ಎಲ್ಲದಕ್ಕೂ ಮನೆದೇವ್ರ ಕಾರಣ, ಹುಸೇನ್ ಬಾಷೆ ಕಾರಣ.
ಅಲ್ಲಿದೇನು ದೇವ್ರು ಐತಲ್ಲ ಮೊಹರಂ ದೇವರು, ಅದ ಕಾರಣ ಅಂತ ಹೇಳ್ತಾರ ಅಜ್ಜ.
ಹೋರಿ ಹೆಬ್ಬಳ್ಳಿ ಅಜ್ಜನ ಆಶೀರ್ವಾದ ಕಟ್ಕೋರಿ.
ಹ್ಞೂ
ಅವನ ದಿನ ಅಲ್ಲಿ ನಿತ್ಯ ಲೋಬಾಣ ಹಾಕ್ರಿ, ಪೂಜೆ ಮಾಡ್ರಿ. ಅದು ಯಾಕೆ ಆರಾಮಾಗೋದಿಲ್ಲ ಮುಂದಲ ಅಮಾಸಿ ಬರ್ರಿ.
ನಿಮಗೆ ಗೊತ್ತಾಗತ್ತ ಅದು.
ಆರಾಮಾಗಲಿಲ್ಲ ಅಂದ್ರೆ ನಾ ಏನು ಹೇಳೋದು ಹೇಳ್ತೀನಿ.
ಹಾಂ,
ಪ್ರಸಾದ್ ಕೊಡ್ರಿ
ನೆಕ್ಸ್ಟ್ ಕೊಡ್ತಾರೆ ನಿಮ್ಗೆ, ಏನು ಕೊಡ್ತಾರೆ
ಮುಖಂಡ.
ಹೇಳ್ರಿ ಸರ್.
ಒಂದು ವಯಸ್ಸಾದ ಯಜಮಾನ ಮನುಷ್ಯ
ಹ್ಞೂ
ಬಾಗಲಕೋಟಿ
ಬಾಗಲಕೋಟೆ ವಯಸ್ಸಾದ್ರೆ ಯಾರು ಇವ್ರು? ಬರ್ರಿ ಮರ್ರ.
ಮೊಮ್ಮಗಳು ಓಡಿ ಹೋಗ್ಯಾಳಂತ.
ಆ ಕಡೆ ಬರ್ರಿ ಅಮ್ಮ.
ಈ ಕಡೆ ಬರ್ರಿ. ಹೆಣ್ಮಕ್ಳು.
ಮಕ್ಕಳು
ಹೇಳ್ರಿ.
ಮಗಳ
ಹ್ಞೂ
ಓಡಿ ಹೋಗಿ
ಹ್ಞೂ
ಐದು ತಿಂಗಳ
ಹ್ಞೂ ನೋಡಿ ಏನಿದ್ದಿದ್ದು ಹೇಳ್ರಿ ಅದು ಮತ್ತೆ ಪಾಪ ಹಂಗೆ.
ಅಲ್ಲೇ ಅದಾಳ,
ಹ್ಞೂ
ಅದ ಊರಾಗ ಅದಾಳ.
ಹ್ಞೂ ರೀ.
ಇವರು ಕರಿಯಾಕನು ಹೋಗ್ಯಾರ.
ಹ್ಞೂ
ನಾ ಲಗ್ನ ಮಾಡ್ಕೊಂಡ್ರ ಅವನ್ನ ಮಾಡ್ಕೊಳ್ಳಿಕ್ಕಿ
ಹ್ಞೂ
ಅಂದ ಬಳಕ
ಹ್ಞೂ
ಅವರು ಕೂಡ್ಕೊಂಡ ಮೂರು ವರ್ಷ ಆತ. ಅವರು ಅಗಲುದಿಲ್ಲಮ್ಮ. ಆಕಿ ಮನಿಗೆ ಬರಬೇಕು
ಹ್ಞೂ
ಅಂದ್ರ
ಹ್ಞೂ ಬರಬೇಕು.
ಬರಬೇಕಂದ್ರ ಅವನು ಕೂಡ ನಿಕಾ ಮಾಡಿಸ್ಬೇಕು.
ಹ್ಞೂ
ಇಸ್ಲಾಂ ಧರ್ಮದಾಗ ಹಾಕ್ಕೋಬೇಕ
ಹ್ಞೂ
ಅಂದ್ರ ಸರಳ ಆಗತ್ತ.
ಅವ ಬರ್ಬೇಕಲ್ರಿ.
ತಾನ ಬರ್ತಾನ, ಲಗ್ನ ಮಾಡ್ತೀವ ಅಂದ್ರೆ ಬರ್ತಾನ.
ಹ್ಞೂ
ಏ ಅವ ಹೊಲ್ಯಾರವ, ಅವ ಮಾದ್ರವ, ಅವನ್ ಕೂಡ ಲಗ್ನ ಮಾಡುದಿಲ್ಲ, ನಮ್ಮ ಮೊಮ್ಮಗಳು ನಮ್ಮ ಮನೆಗೆ ಬರ್ಬೇಕಂದ್ರೆ ಆಗುದಿಲ್ಲ. ನನ್ನ ಹೆಸರು ಕೆಡಿಸ್ಬೇಡ.
ಇಲ್ಲ, ಕಳ್ಸಂಗಿಲ್ಲ. ನೀ ಏನಂತೀರ ಅದು ಮಾಡ್ತೀನಿ. ಯಾಕೆ ದೂರ ಬಗ್ಗೆ ಎಲ್ಲ ತಗೋ.
ಅಕ್ಕಿ ಹಣೆ ಬಾರ ನಿನ್ನ ಸಂಬಂಧ ಅವನ್ ಕೂಡ ಐತಿ.
ಹ್ಞೂ
ಲಗ್ನ ಮಾಡಿಬಿಡ, ನಿಕಾ ಮಾಡ, ಪದ್ಧತಿ ನಿಕಾ ಓದಿಸಿ ನಮ್ಮ ಧರ್ಮದಾಗ ಹಾಕೋ.
ಹ್ಞೂ ಹ್ಞೂ ಯಾಕೆ?
ಮಾಡಿಂದ
ಹ್ಞೂ
ಇಲ್ಲಿ ನಾನು ದರ್ಗಾಕ ಕರ್ಕೊಂಬಂದು ಹಚ್ ಕೊಡೋ ಪ್ರಸಾದ.
ಹಾಂ ಯಾಕೆ? ಹಾಂ ಯಾಕೆ?
ಕೊಡು ಪ್ರಸಾದ ಕೊಡು.
ಆಶೀರ್ವಾದ ಕಾಯಿ ಬರ್ಸಿರಿ ಇಲ್ಲ ಅಂದ
ಇಲ್ಲ, ಕೊಡ್ಸಿ ಬರ್ಸಿರ್ಲಿ.
ಬರ್ಸ್ರಿ.
ಯಾವುದೂ ಸುದ್ದಾಗುಲ್ಲ.
ಇಲ್ಲ, ಬರ್ತೀನಿ ಬರ್ತೀನಿ ಬರ್ತೀನಿ.
ಆಶೀರ್ವಾದ ಕಾಯಿ ಬರ್ಸ್ಬೇಕು.
ನಡಿಯಪ್ಪ, ಬರ್ತೀನಿ.
ಅಲ್ಲಿ ಅಲ್ಲಿ ಹೋಗಿ.
ಎಲ್ಲಿ ಬರ್ಸ್?
ಕುಂದ್ರೋರು.
ಅಲ್ಲಿ ಅಲ್ಲಿ ಅಲ್ಲಿ
ನೀನೇ ಬಸ್ ಬರಕ್ಕೆ ಹೋಗಿ.
ಅಲ್ಲಿ ಹೋಗ ಬರೀತಾರೆ.
ಏ, ರೊಕ್ಕ ಇಸ್ಕೊಂಡೋಗಿ ನೀನ ಬರ್ಸಿ ಬಂದ್ಬಿಡಪ್ಪ.
ನೀನೇ ಬಸ್ ಬರಪ್ಪ.
ಕುಂದ್ರು ಮಾರ ಬಿದಿಗೆ ಪಾಪ ವಯಸ್ಸಾದ.
ನೀರು ಬಾಟಲ್.
ಕಾರಿಂದ ನೀನು ಮುಗಿಸಿ ಬಂದಾರಲ್ಲ.
ಬರ್ರಿ.
ಈಗ ಹೆಬ್ಬಳ್ಳಿ ಅದನ್ನ ಕಾರ ಹಚ್ಚಬೇಕ ಅನ್ನೋದು ಅವರು ಮೂರು ವರ್ಷ ಗಂಟ್ಲೆ
ಶಿವಾನಂದರ,
ಹ್ಞೂ
ಶಿವಾನಂದರ,
ಅವರು ಆಸೆ ಇಟ್ಕೊಂಡಾರ.
ಅಣ್ಣಾರ ಎಲ್ಲದ್ರಿ?
ಶಿವಾನಂದರ,
ಸ್ವಲ್ಪ ದಾರಿ ಬಿಡ್ರಿ, ಇಲ್ಲೇ ಬರ್ರಿ.
ಶಿವಾನಂದರ, ಬರ್ರಿ, ಮುಂದೆ ಬರ್ರಿ.
ಸತ್ಯಮ್ಮ.
ಆ ನಮನಿ ಅವರು ಆಚೆ ಇಟ್ಕೊಂಡದಕ್ಕನ ಅಜ್ಜ ಹೊರಗ ಯಾವ ಗಿರಾಕಿ ಬಂದರೂ ಕೂಡ ಅವ ಮನಸ್ಸು ಮಾಡಿಲ್ಲ, ಅವ ಗಾಡಿ ಕೊಟ್ಟಿಲ್ಲ. ಈಗ ಕೊಟ್ಟಿಲ್ಲ ಇರ್ತಾನ. ಅಜ್ಜನ ಗಾಡಿ ಹತ್ತಿ ಮೆರಿಯನ್ನಪ್ಪ, ಹೊಟ್ಟಿಂಗತನ, ಬಾಣಗಾಡ್ತನ, ಲುಸ್ಯತನ. ಅಜ್ಜ ಇರ್ಲಿಕ್ಕೂ ಅಜ್ಜನ ಗಾಡಿ ಹೆಸರಿರ್ತತಿ ಅಲ್ಲಿ. ಆ ಗಾಡಿ ಒಳಗ ಬಾಣಗಾಡ್ತನ ಮಾಡಿದ್ರ ನಡೀತದೆ. ಇದು ಒಂದು ನೀ ನಡೆಸುವಂತ ಹೋಗ. ಈ ಅಜ್ಜ ಹಂಗ ಮೆರೆದಾನ ಹಂಗ ಮೆರಿಲಿಕ್ಕಂದ್ರೆ ನನ್ನ ಹೆಸರು ಕರಿಬೇಡ. ಅವ ಎಲ್ಲಿದಾನಪ್ಪ ನಿಮ್ಮ ದೋಸ್ತ?
ಏಯ್ ನೀ ನಿಂದ್ರ ಬಾ.
ಹೋಗಕ್ ಹೋಗ್ಬಾರ್ದು ಮುಂದಕ್ಕೆ. ಇಲ್ಲಿ ಏನ್ ಕೆಲಸ ಮಾಡೋದು?
ಇಲ್ಲೇ
ಬರ್ರಿ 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 ಮುಂದೆ ಬರ್ರಿ ಪಟ್ಟ. ಯಾರದಾರ ಬರ್ರಿ ಪಟ್ಟ. ದಾರಿ ಬಿಡ್ರಕ್ಕ.
ಏ ಶಿವಣ್ಣ,
ಶಿವಾನಂದ್ರ
ಇಲ್ಲಿ ಜಮೀನಿ ಅದಕ್ಕ
ಬರ್ರಿ.
ಈ ಸಬೋದ ಒಳಗ ಏನು ಬಿಚ್ಚೆ ಹೇಳು. ಹೌದಪ್ಪ, ಆಕಿ ಹೆಣ್ಣು ಮಗಳು ಬಂದಳ, ಆಕಿ ಜೀವನ ಎಷ್ಟ ಆಕಿ ಸಣ್ಣ ಮಾಡ್ಕೊಳಕತ್ತಾಳ.
ಎಲ್ಲಿದಾರೆ ಅವರು? ಇಲ್ಲಿ ಯಾರದಾರ ಅಂತ
ಎಷ್ಟ ಹಾಕಿ ಅವಂದು ಮುಚ್ಕೊಂಡ್ ಇಟ್ಕೊಂತ ಬಂದಾಳ ಇಲ್ಲಿ ಮಠ. ನಿಮ್ಮ ಕಡೆಯಿಂದರ ತಿಂದಿಲ್ಲ ನಾನು, ಅವ್ರ ಕಡೆಯಿಂದರ ತಿಂದಿಲ್ಲ. ವಿಧಿ ವಿಧಿ ವಿಷಯ ಹೇಳಿಕಂದ್ರೆ ಅದೇ ದೇವ್ರು ಹೇಳುದಂತಾರ ನನಗೆ. ಮತ್ತೆ ಅವನ ಬರೋಲ್ಲ ಕಡಿಗೆ ಪರ್ಲ ಏನಾಗಿದ್ದ ಹೊರಗೆ ಬರ್ಬೇಕಂತಾನು, ಏನ ಅಲ್ಲೇ ಕೊಳಿಬೇಕಂತಾನವ.
ಇಲ್ಲ ಗಾಡ್ಯಾಗ ಅದಾರ.
ಬರ್ರಿ ಬರ್ರಿ ಮಾಡ್ತ ನೀವು ಸರ್ ದಾರಿ ಬಿಡ್ಬೇಕ್ರಿ ಬರೋರಿಗೆ ಅವ್ರಿಗೆ. ಅವ್ರು
ಸ್ವಲ್ಪ ಬಂದವ್ರಿಗೆ ಈಗ ಬಂದವ್ರಿಗೆ ದಾರಿ ಕೊಡ್ರಿ. ಯಾವ್ರಿ?
ಯಾವ್ರು?
ಬಿಜಾಪುರದವ್ರು.
ಅಂತ ನೋಡ್ರಿ. ಸದ್ದಾಮ್ ಅನ್ನೋ ಹುಡುಗ್ರ ಅಂತ ನೋಡ.
ಇವಣ್ಣ ಅವ ಇಲ್ಲಿ ಬರುದಿಲ್ಲ,
ಬರಬೇಕ್ರಿ.
ಅವ ಬರುದಿಲ್ಲಮ್ಮ.
ಹೆಂಗ್ ಇರಂಗಿಲ್ಲ ಮತ್ತೆ ಏನ್ ಮಾಡ್ಬೇಕ್ರಿ ಅಜ್ಜ ಈಗ?
ಅಜ್ಜ ಇದನ್ನೆಲ್ಲ ಹೇಳ್ತಾನ, ಅದ್ರಾಗ ನನ್ನ ಹೆಂಡತಿ ಬಂದಾಳ ಹಿಂಬಲ,
ಮತ್ ಗೊತ್ತಾಗೈತಲ್ರಿ ಅಜ್ಜ ಈಗ ಎಲ್ಲ.
ಮತ್ತ ಅದನ್ನ ಪರಲ್ಲ ಹರಿಸ್ಕೊಳಕ್ ಅವನ ಬರೋಲ್ಲಲ್ಲ ಮುಂದ.
ಈಗ ಬಿಡ್ತಾರೇನಿಲ್ಲ ಅವರು.
ಅವ ಬಂದಿಂದ ಹೇಳ್ತೀನಮ್ಮ, ನಿನ್ನ ಧರ್ಮಕ್ಕ ನಾ ಏನು ಧಕ್ಕಿ ಮಾಡಿಕೊಡುದಿಲ್ಲ, ಧಕ್ಕಿ ತರುದಿಲ್ಲ.
ಅಕ್ಕಿ ಹೋಗ್ಬೇಕ್ರಿ ಅಜ್ಜ.
ಏನ್ ಹೇಳಕತ್ತೀನಿ, ಮುಂದ ಅವ ಇಲ್ಲಿ ಬಂದು ನಿಂತು ನನಗೇನು ಆಗ್ಬೇಕಂತೇಳಿ ಅವ ಕೇಳಿದ್ರೆ ನಾ ಮುಂದೆ ಉತ್ತರ ಹೇಳ್ತೀನಿ.
ಎಲ್ಲಿ ಇರಾಳ್ರಿ ಹುಡುಗ ಇರ್ಲಿಲ್ಲ ಅವ.
ಇವರು ಮುಸ್ಲಿಮ್ಸ್ ಒಳಗೆ ಹುಟ್ಟ್ಯಾರ,
ಹ್ಞೂ
ಇವರು ಮುಸಲ್ಮಾನ್. ಅಲ್ಲಿಂದ ತಿಕ್ಕಟ್ ಹೆಚ್ಚು,
ಖಾಲಿ
ಕಾಲು ತಿಕ್ಕಟ್ಟ, ನಡ ತಿಕ್ಕಟ್ಟ, ತಲೆ ತಿಕ್ಕಟ್ಟ, ಮೂರು ಮಾಡ ಇಪ್ಪತ್ತೊಂದು ದಿವಸ ಆಟ ಮಾಡಿ ಮಕ್ಕೋಬೇಕು. ಮುಂಜಾನೆ ಎದ್ದು ಜಳಕ ಮಾಡಿ ಯಾವ್ದಾರ ಒಂದು ಎರಡು ಉದಿನ ಕಡ್ಡಿ ತೊಗೊಂಡು ಹೋಗಿ ದೇವ್ರ ಗುಡಿಗೆ ಹೋಗ್ಬರ್ಬೇಕು. ಕೊಡವ್ರು ಪ್ರಸಾದ
ಕುಂದ್ರಿ.
ಜನಪಗೌಡ ಚಾದ ಅಂಗಡಿದು ನನಗೆ ನಾಳಿಂದ ಅಲ್ಲಿ ಒತ್ತಿಲಿಂದ ಅಲ್ಲಿ ಫಂಡ್ ಬೀಳ್ಬೇಕಪ್ಪ ನನ್ನ ಹೆಸರ್ಲೆ.
ಅಜ್ಜ
ಒಂದು ಡಬ್ಬಿ ಮಾಡಿ ಅಜ್ಜನ ಹೆಸರಲ್ಲಿ ಎಟ್ರ ಫಂಡ್ ಹಾಕೊಂಡು ಹೋಗ್ಬೇಕು.
ಹಾಕ್ತೀನಿ.
ಹಾ,
ದಿವಸ ಹಾಕೊಂತ ಹೋಗ್ಬೇಕು.
ಹಾಂ,
ನಾನು ಜಾತ್ರೆಗೆ ಮೊಹರಂಕ ಕತ್ತಲ್ ರಾತ್ರಿ ದಿವಸ ತೊಗೊಂಬಂದು ಮುಟ್ಟಿಸ್ಬೇಕು.
ಯಾಕೆ ಲೆಕ್ಕ ಮಾಡ್ತೀನಿ.
ಅಂದ್ರೆ ಅದನ್ನು ಉದ್ಭವ ಮಾಡ್ಕೊಂತ ಹೋಗ್ತೀನಿ.
ಯಾಕೆ ಮಾಡ್ಕೊ ಮಾಡಿಕೊಡ್ತೀನಿ.
ಕಾಯಿ ಓದ್ ಕಟ್.
ಆ ಡಬ್ಬ್ಯಾಗ ಒಂದು ಆಧಾರ್ ಚೀಟ್ ಹೋಗಿ ರೊಕ್ಕ ಹಾಕಿ ಅಲ್ಲಿ. ಆ ದೇವ್ರ ರೊಕ್ಕದ ದೇವ್ರ ಅದ, ಹೋಗ.
ಇದೊಂದು ಮನಿ ಅರ್ಕೈಗೈತಿ ಇರನ್ನೊಂದು ಚಲೋ ಆಗೋಲ್ತ, ಒಂದಕ್ಕೊಂದು ಹಿಂದ್ಕೈ ಬೀಳಕತ್ತೈತಿ.
ಯಾ ಬ್ಯಾಂಕ್ ತುಂಬ್ತೈತೆ ಹಂಗೆ ತುಂಬ್ತದ, ಹೋಗು
ಅದನ್ನ ಸುದ್ದಿ ಮಾಡಿ ಕೊಡ್ತೀನಿ. ಇಲ್ಲಿ ಬಾಡಿಗೆ ಮನ್ಯಾಗ ಇವ್ರದವ.
ಹೋಗು.
ಈಗ ಅಳದಾರ ಮೆಟ್ಟಿಗೆ ಬಂದೈತಿ, ಕೋರ್ಟಿಗೆ ಹಾಕ್ರಿ ಅಂತ ಹೇಳಿದ್ದೆ. ಕೋರ್ಟಿಗೆ ಹಾಕ್ತಾರ ಬಾ ಅಂತೇಳಿ ಈಗ ಸರ್ವೇದಾರ ಬಂದು ಇಷ್ಟು ದಿವಸ ಅಳದಿದ್ದ ಬೇರೆ ಮಾಡ್ಯಾರ.
ಇಲ್ಲಿ ಮೊದಲ ಹೋಗಿ ಅಜ್ಜ ನಿಂದ ನಿನ್ನ ವಿಷಯ
ಈ ನಾನು ಒಮ್ಮೆ ನುಡಿ ಹೇಳುದು, ಅದನ್ನ ಹೊಳಮಳೆ ಕೇಳಿ ನಂಬಿಕೆ ಕಳ್ಕೊಂತೀರಿ ನೀವು. ಎಲ್ಲ ಡೇಟ್ ಡಿಬಾರ್ ಆಗಿಂದ ಮಿಕ್ಕಿಂದ ಬಂದು ನಾನು ಕೇಳ್ಬೇಕು.
ಇಲ್ಲಿ ತಡಿ, ಹೋಗಿ ಮುಗುದಿಲ್ಲ.
ಆಯ್ತಾ?
ಆಗತ್ತ ಅಂತ ಹೇಳಿನಿ, ಆಗತ್ತೆ. ಅದು ಯಾವ ಥರ ಆಕತಿ, ಯಾವ ಥರ ಪವರ್ ಮಾಡ್ತೀನಿ ಅನ್ನೋದು ನಿಮಗೆ ಗೊತ್ತಾಗೋದಿಲ್ಲ. ನಿಮ್ಮಂತೆ ನಿಮ್ಮದು ಎಷ್ಟು ಇತ್ತು ಆದ್ರೆ ನಿಮಗೆ ಸಿಗುವಂಗೆ ಮಾಡ್ತೀನಿ.
ಎಲ್ಲ ಮಾಡುವ ಒಂದ್ಸಲ
ಹಾಕೋಡ್ಬೇಡ್ರಿ, ಬಡ್ದಾಡ್ರಿ. ಅಮಾಸಿ ಮಾತ್ರ ಹತ್ತುದು ಬಿಡ್ಬೇಡ್ರಿ. ಕೊಡೋರು ಪ್ರಸಾದ.
ಅವು ಇರಾನೊಂದು ಮನಿ ಅರ್ಕೈ ಹಾಕೊಂಡು ಒಟ್ಟ ಅದು ಚಲೋ ಆಗೋಲ್ತು, ಏನು ಮಾಡೋದು?
ಈಗೇನು ಪರ ಹಾಕಿ ಏನಪ್ಪ?
ನಾಲ್ಕಿಗೆ ಬಂದೈತಿ.
ಮುಂದು
ಮ್ಯಾಗ ಬರ್ತೀರಿಲ್ಲ.
ಒಂದು ಐದು ಗಜಲಿಂಬೆ ಹಣ್ಣು ತಗೋರಿ. ಇಲ್ಲಿ ಅರ್ಜುನ್ ಕೂಡ ಇದ್ಯಾಕ ಮಾಡಿಸ್ಬೇಡ. ಹಾಕುವ ಮೂಲಿಗೆ ಒಳಗಿಂದ ಒಂದೊಂದು ಹಾಕೊಂತ ಬಾ. ತಿಳಿತೈತೇನಿಲ್ಲ?
ತಿಳಿತೈತೆ ಏನು ಹೇಳು ಅಜ್ಜ. ಎಲ್ಲ ಹೇಳ್ಬೇಕು.
ನಡು ಸೆಂಟ್ರ
ನಡು ಸೆಂಟ್ರಿಗೆ ಒಂದು ಹೋಗಿ.
ಒಂದು ಹುಗಿ. ಜಾಸ್ತಿ ಆದಾಗ ಒಮ್ಮೆ ಅಮಾಸಿಗೆ ಬರ್ತೀನಿ, ಮತ್ತು ಜಾಸ್ತಿ ಆದಾಗ ನಾ ಮಾಡ್ಬೇಕಾಗತ್ತೆ. ಎತ್ತಿನ ಬಗ್ಗೆ ಹೇಳು ಮುಂದೆ ನಿನಗೇನು ಹೇಳಿನಿ?
ನೆವ್ರು ನೀರು ತಗೋ. ಗ್ಯಾಸ್ ಹೋಗಲ್ಲ, ನೆವ್ರು ನೀರು
ನಂದ ಆ ರೂಲ್ಸ್ ಇಲ್ಲ. ಒಮ್ಮೆ ನುಡಿ ಏನು ಹಾರಿರ್ತೈತಿ ಅದನ್ನ ನೀವು ಮರಂಗಿಲ್ಲ, ಅದ್ರ ಪ್ರಕಾರ ನಡ್ಕೋರಿಪ್ಪ.
ಅಲ್ಲೇ ನಿಂದ್ರ, ಅಲ್ಲೇ ನಿಂದ್ರಿ.
ನಾಳೆ ದಿನ ಇವತ್ತು ರಾತ್ರಿ ಮಾಡ, ನಾಳೆ ಎರಡು ಊದಿನ ಕಡ್ಡಿ ಹಚ್ಚಿ ಬಾಗಲ ಪೂ ಬಾಗಲ ಹಚ್ಚೇನಿಲ್ಲ, ಬಾಗಲ ಪೂಜೆ ಮಾಡಿ ಆ ಬಾಗಲ ಹೊಸಲಿ ಮ್ಯಾಗ ಒಂದು ಕಾಯಿ ಹೊಡಿ. ಅಜ್ಜಿ ಏನು ಹೇಳಲ್ಲಿ ನಿನಗ? ತಗೊಂಡ್ರ ನಾಳೆಗೆ ಪಾಟ್ಯಕ್ ತಗೋ, ಇಲ್ಲ ಅಂದ್ರ ಇಪ್ಪತ್ತೆರಡನೇ ತಾರೀಕಿಗೆ ತಗೋ ಅಂತ ಹೇಳೇನಿಲ್ಲ. ಮತ್ ಹೊಲ ಮಳ ಕೇಳ್ತಿರಲ್ಲ. ಎಲ್ಲಿ ಹೆಣ್ಮಗಳಿಗೆ ಜಗ್ಗೈತಿ ಜಗ್ಗೈತಿ. ನೆಮ್ಮದಿಲಿಂದ ಈಕಿ ಊಟ ಮಾಡಂಗಿಲ್ಲ, ಈಕಿ
ಕಾಲು ನೋವಾತು ಕುಂತು ಬಿಡು. ಇಲ್ಲೇ ಇಟ್ಟು ಸುಮ್ಮನೆ.
ಹೌದಾ ಅಲ್ಲ? ಪ್ರಶ್ನೆ ಹೌದಾ ಅಲ್ಲ ನಾ ಹೇಳುದು? ಏನ್ ದೇವ್ರು ಸುಳ್ಳು ಹೇಳುತ್ತಾನ ಅಂದ್ರನ್ರಿ? ಆ ಪ್ರಕಾರ ಗಂಡ ಅವ ಯಾಕೆ ಮಾತಾಡ್ಸಿದ, ಅವ ಯಾಕೆ ಮನಿಗ್ ಬಂದಿದ್ದ, ಇವ ಯಾಕೆ ಮನಿಗ್ ಬಂದಿದ್ದ, ಈಗ ಮುಂದಿಂದ ಅವ ಹಿಂದಿಂದ ಅಜ್ಜಾರು ಹೋಗೋ ಆದಾಗ ಈಕಿ ಹೆದರಿ ಅಂಜಿದ್ಲ.
YouTube channel ಏನೈತಿ?
ಅಜ್ಜ ಏನು ಹೇಳಿ ಏನಾಗುದಿಲ್ಲ, ನಾ ಬರ್ತೀನಿ ನಡಿಯವ.
kuradagi ajjar.
ವಾದ ಹೋಗಿಂದ ಅವು ಏನು ಏನು ಮಿಸಿರ್ಲಿಲ್ಲ. ನಾವು ಒಳಗೆ ವಾದ ಯಾಕೆ ಒಳಗೆ ಕುಣಿಸ್ತಾರೆ ದುಡ್ಗಿಲೆ ಇವ್ರ ಜಗಲಿ ಮುಂದ ದೀಪ ಹಚ್ಚಿಸಿ ಎರಡು ಉದಿನ ಕಡ್ಡಿ ದುಡ್ಗಿಲೆ ಹಚ್ಚಿಸಿ ಹಚ್ಚಿ ದರೋಡ್ ಕಳಿಸಿ ಬಂದೀನಿ ಇವ್ರ ಮಂದಿಯವ್ರಿಗೆ. ಗಪ್ಪಾಯ್ತು. ಆಮೇಲೆ ಬಂದಿಂದ ಯಾವ ಊರ ಇವು ಆತನು ತಗಲಪ್ಪ ಬಹಳ ಬುಟಾಳ ಎಲ್ಲಿ ಯಾವ ಭಕ್ತನ ಮುಂದೆ ಸಣ್ಣ ಹೆಂಗೆ ಇರ್ತತಿ ಹಂಗ ಅಲ್ಲಿ ನಮ್ಮ ಹೆಸರು ತೊಗೊಂಡವನ
ಹಂಗೆ ಹೇಳ್ಬೇಕು. ಅವ್ರು ಹೇಳ್ಬೇಕಲ್ಲ.
ಅಲ್ಲಿ ಅವ್ರು ಹೇಳ್ಬೇಕು. ಏನು ಹೇಳ್ದ, ನಾವು ಪುಟ್ಟ ಎಲ್ಲಿ ನಡ ಮದ್ದಕ್ಕೆ ನಡ್ಕೊಂತೀವ್ರಿ.
ಹಾಂ
ಇವರು ಅಕ್ಕಾರು ಬಂದಿದ್ರು.
ಹಾಂ
ಆಗ ಅಮಾಸಿ ಒಂದು ಗುರುವಾರ ಒಟ್ಟು ವಹಿವಾಟು ಆದಂಗ ಅದು.
ಹಾಂ.
ಅಕ್ಕಾರು ಮೊನ್ನೆ ಏನಂದ್ರ ಆತಾಗ ಬಂದ್ರೆ ಅದರ ನಮ್ಮ ಊರಿಗೆ ಬರ್ರಿ.